ಸ್ನೇಹಿತರೇ ನಮಸ್ಕಾರ, ನಾನು ರವೀಂದ್ರ ಜೋಶಿ. ರಾಹುಲ್ ಗಾಂಧಿ ಅವರು ಮೊನ್ನೆ ಬಿಹಾರದ ಪಟ್ನಾಗೆ ತೆರಳಿದ್ರು. ತೆರಳಿ ಅಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರನ್ನು ಉದ್ದೇಶಿಸಿ ಮಾತನಾಡ್ತಾ ಇದ್ರು. ರಾಹುಲ್ ಗಾಂಧಿ ಅವರ ಸದ್ಯದ ಟ್ರೆಂಡಿಂಗ್ ವಿಷಯ ಯಾವುದು? ಅವರು ಕಾಲ ಕಾಲಕ್ಕೆ ತಮ್ಮ ವಿಷಯಗಳನ್ನು ಬದಲಿ ಮಾಡ್ತಿರ್ತಾರೆ. ಮೊದಲು ರಫೈಲ್ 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 ಅಂತ ಇದ್ರು, ಅದು ಹೊರಟೋಯ್ತು. ಸ್ವತಃ ಸುಪ್ರೀಂ ಕೋರ್ಟ್ಗೆ ಹೋಗಿ ಮುಚ್ಚಳಿಕೆ ಬರೆದು ಕೊಟ್ಟು ಬಂದರು, ನಾನು ಕಂಟೆಂಪ್ಟ್ ಆಫ್ ಕೋರ್ಟ್ ಆಗಿದೆ ಕ್ಷಮಿಸಿ ಅಂತ. ಅದಾದ ಮೇಲೆ ಪೆಗಸಿಸ್ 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 ಅಂದರು, ಅದು ಹೊರಟು ಹೊರಟೋಯ್ತು. ರೈತ ವಿರೋಧಿ ಮೋದಿ ಅಂದರು, ಅದು ಹೊರಟೋಯ್ತು. ಅಂದರೆ ಸೀಸನಲ್ ಆಗಿ ವಿಷಯಗಳನ್ನು ಅವರು ಆಯ್ಕೆ ಮಾಡ್ಕೋತಾರೆ. ಯಾವುದೇ ಒಂದು ವಿಷಯದ ಬಗ್ಗೆ ಅವರ ಹೋರಾಟ ನಿರಂತರವಾಗಿ ನಡೆಯೋದಿಲ್ಲ ಮತ್ತು ಅದಕ್ಕೊಂದು ತಾರ್ಕಿಕ ಅಂತ್ಯವನ್ನು ಕೊಡೋದಿಲ್ಲ. ಯಾವ ವಿಷಯದ ಮೇಲೆ ತಮಗೆ ಗೆಲುವು ಸಿಗತ್ತೆ ಅನ್ನುವಂಥ ಪ್ರಯತ್ನವನ್ನು ಮಾಡ್ತಾನೆ ಇರ್ತಾರೆ, ಪ್ರತಿ ಬಾರಿ ಫೇಲ್ ಆಗ್ತಾರೆ. ಮೊನ್ನೆ ಸ್ವಲ್ಪ ಮಟ್ಟಿನ ಯಶಸ್ಸು ಸಿಕ್ಬಿಡ್ತು ಲೋಕಸಭಾ ಚುನಾವಣೆಯಲ್ಲಿ. ಸಂವಿಧಾನವನ್ನು ಬದಲಿ ಮಾಡ್ತಾರೆ, ಸಂವಿಧಾನವನ್ನು ಬದಲಿ ಮಾಡ್ತಾರೆ ಭಾರತೀಯ ಜನತಾ ಪಾರ್ಟಿಯವರು ಅಂತ ಹೇಳ್ಕೊಂಡು ಅದರ ಮೂಲಕ ಒಂದಷ್ಟು ಲಾಭವನ್ನು ಪಡೆದರು. ಹೀಗಾಗಿ ಆ ಪುಸ್ತಕವನ್ನು ಇನ್ನೂ ಬಿಟ್ಟಿಲ್ಲ ಅವರು, ಸಂವಿಧಾನದ ಪುಸ್ತಕವನ್ನು. ಅದರ ಒಳಗಡೆ ಏನಿದೆ ಅಂತ ಅವ್ರಿಗೆ ಗೊತ್ತಿಲ್ಲ, ಆದರೆ ನಮಗೆ ಅದರ ಒಳಗಡೆ ಏನಿದೆ ಅಂತ ಈಗ ಗೊತ್ತಾಗಿದೆ. ಅದನ್ನು ನಾವೀಗಾಗಲೇ ಬಯಲುಗೊಳಿಸಿದ್ದೇವೆ. ಈಗ ಜಾತಿ ಜನಗಣನ ಅವರ ಲೇಟೆಸ್ಟ್ ಟ್ರೆಂಡಿಂಗ್ ವಿಷಯ ಯಾವುದಪ್ಪ ಅಂದರೆ ಜಾತಿ ಜನಗಣನ. ಜಾತಿ ಜನಗಣನೆ ಆಗಬೇಕು, ಜಾತಿ ಜನಗಣನೆ ಆಗಬೇಕು. ಎಲ್ಲಿ ಹೋದರೂ ಅದೇ ಹೇಳ್ತಾರೆ. ಯಾವ ಕಾರಣಕ್ಕೆ ಹೇಳ್ತಾರೆ ಅಂದರೆ, ಯಾವ ದಲಿತ ಮತ ಬ್ಯಾಂಕ್ ಇದೆ ಅದು ಇವರನ್ನು ನಂಬಿಕೊಳ್ಳಿ ಅನ್ನೋದು ಅವರ ಮನಸ್ಥಿತಿ. ಜಾತಿ ಜನಗಣನ ಮಾಡಿಬಿಟ್ರೆ ಈ ದೇಶದ ತಳಸ್ಪರ್ಶಿ ಜನ ಏನಿದ್ದಾರೆ ಅವರಿಗೆ ನ್ಯಾಯ ಸಿಗತ್ತೆ ಅನ್ನುವಂಥ ಒಂದು ಪಳ್ಳು ಭರವಸೆಯನ್ನು ರಾಹುಲ್ ಗಾಂಧಿ ಇವತ್ತು ಅಂಥದ್ದೊಂದು ಕನಸನ್ನು ಜನರಿಗೆ ಹಂಚ್ತಾ ಇದ್ದಾರೆ. ಜಾತಿ ಜನಗಣನಾ ಕರ್ಣ, ನರೇಂದ್ರ ಮೋದಿ ಇದಕ್ಕೆ ಒಪ್ಪೋದಿಲ್ಲ ಅಂತ ಅವ್ರ ಮನಸ್ಥಿತಿ. ಬಿಹಾರದಲ್ಲಿ ಏನು ಹೇಳ್ಬೇಕಾಗಾದ್ರೆ ಜಾತಿ ಜನಗಣನ ಅನ್ನಕ್ಕೆ ಆಗೋದೇ ಇಲ್ಲ. ಅಲ್ಲಿ ಜಾತಿ ಜನಗಣನೆ ಆಗೋಗಿದೆ, ಹಾಗೆ ಅದರ ರಿಪೋರ್ಟು ಬಂದಿದೆ. ರಿಪೋರ್ಟ್ ಬಂದು ಡಿಸಾಸ್ಟರ್ ಆಗಿ ಯಾವುದೇ ರೀತಿ ಐದು ಪೈಸೆ ಅದರಿಂದ ಲಾಭ ಆಗಿಲ್ಲ. ಯಾವಾಗ ಮಾಡಿದ್ರು? ಯಾವಾಗ ನಿತೀಶ್ ಕುಮಾರ್ ಮತ್ತು ತೇಜಸ್ವಿ ಯಾದವ್ ಅವರ ಗಠಬಂಧನ್ ಇತ್ತೋ, ಯಾವಾಗ ಕಾಂಗ್ರೆಸ್ ಕೂಡ ಈ ಸರ್ಕಾರದ ಭಾಗ ಆಗಿತ್ತೋ ಬಿಹಾರದಲ್ಲಿ, ಆ ಸಂದರ್ಭದಲ್ಲಿ ಜಾತಿ ಜನಗಣನ ಮಾಡಿದರು. ಹಾಗೆ ಜಾತಿ ಜನಗಣನ ಮಾಡಲಿಕ್ಕೆ ಅವಕಾಶ ಕೊಡಬಾರ್ದು ಅಂತ ಸುಪ್ರೀಂ ಕೋರ್ಟ್ ಹೋಗಲಾಯಿತು. ಏಕೆಂದರೆ ಕೇಂದ್ರ ಸರ್ಕಾರದ ಕೆಲಸ ಅದು ಜನಗಣತಿ ಮಾಡೋದು, ರಾಜ್ಯ ಸರ್ಕಾರಗಳು ಮಾಡೋ ಹಾಗಿಲ್ಲ. ಅವಾಗ ಸುಳ್ಳು ಹೇಳಿದರು ನಿತೀಶ್ ಕುಮಾರು, ತೇಜಸ್ವಿ ಯಾದವ್ ಎಲ್ಲ ಹೋಗಿ. ಏನಂತ ಹೇಳಿದರು? ನಾವು ಜಾತಿ ಜನಗಣನ ಮಾಡ್ತಾ ಇಲ್ಲ, ನಾವು ಜಾತಿಯ ಸಮೀಕ್ಷೆಯನ್ನು ಮಾಡ್ತಾ ಇದ್ದೀವಿ ಅಂತ.
ಆಮೇಲೆ ಇದನ್ನು ಭಾಳ ದೊಡ್ಡ ಮಟ್ಟದ ಸಾಧನೆ ಅಂತ ಇದನ್ನು ಆರ್ ಜೆ ಡಿಯ ತೇಜಸ್ವಿ ಯಾದವ್ ಎಲ್ಲ ಕಡೆ ಹೇಳ್ಕೊಂಡು ಓಡಾಡಿದರು. ನೋಡಿ, ನಮ್ಮ ಹದಿನೇಳು ತಿಂಗಳ ಸ ಅಧಿಕಾರದ ಅವಧಿಯಲ್ಲಿ ನಾವು ಜಾತಿ ಜನಗಣತಿ ಮಾಡಿಸಿದ್ವಿ, ಜಾತಿ ಜನಗಣತಿ ಮಾಡಿಸಿದ್ವಿ ಅಂತ ಇವತ್ತಿಗೂ ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ ಅವರು. ನಾವು ಹೇಳೋ ಮೂಲಕ ಮೀಸಲಾತಿಯನ್ನು ಜನರಿಗೆ ಕೊಟ್ಟಿದ್ದೀವಿ ಅಂತ ಬಿಂಬಿಸ್ಕೋತಾ ಇದ್ದಾರೆ. ತಮ್ಮ ಅಧಿಕಾರದ ಅವಧಿಯಲ್ಲಿ ಆಯ್ತಿದು. ಯಾರ ಅಧಿಕಾರದ ಅವಧಿಯಲ್ಲಿ? ನಿತೀಶ್ ಕುಮಾರ್ ಮುಖ್ಯಮಂತ್ರಿ, ಈತ ಉಪಮುಖ್ಯಮಂತ್ರಿ ತೇಜಸ್ವಿ ಯಾದವ್, ಕಾಂಗ್ರೆಸ್ ಇದರ ಭಾಗ ಆಗಿತ್ತು. ನಿನ್ನೆ ಇಲ್ಲ ಮೊನ್ನೆ ರಾಹುಲ್ ಗಾಂಧಿ ಹೋದ ಸಂದರ್ಭದಲ್ಲಿ ಒಂದು ಬಾಂಬ್ ಹಾಕಿಬಿಟ್ರಲ್ಲಿ. ಯಾವ ರೀತಿ ಬಾಂಬ್ ಹಾಕಿದ್ರು ಅಂದರೆ, ಬಿಹಾರದಲ್ಲಿ ನಡೆದಂಥ ಜಾತಿ ಜನಗಣತಿ ಅಂತ ಏನಿದೆ ಅದು ಸಂಪೂರ್ಣವಾಗಿ ನಕಲಿ ಅದು ಅಂದ್ಬಿಟ್ರು. ಎಂಥ ವಿಚಿತ್ರ ನೋಡಿ. ಅದಕ್ಕೆ ಬೆಳಗಿನ ಸಂಚಿಕೆಯಲ್ಲಿ ಹೇಳಿದ್ದೆ ನಾನು ನಿಮ್ಗೆ ಏನಂತ, ಕುದುರೆ ರೇಸಲ್ಲಿ ಕುದುರೆಗಳೇ ಓಡಬೇಕು, ಕತ್ತೆ ಓಡ್ಸೋಕ್ಕಾಗಲ್ಲ. ನೀವು ಕತ್ತೆಯನ್ನು ತಂದು ನೀವು ಕುದುರೆ ಥರ ಮಾಡಿ ಅದಕ್ಕೆ ಶೃಂಗಾರ ಮಾಡಿ ಕುದುರೆ ರೇಸ್ನಲ್ಲಿ ಮುಂದ್ಗಡೆ ಲೈನಲ್ಲಿ ನಿಲ್ಲಿಸ್ಬೋದು, ಓಡು ಅಂತ ಮಾತ್ರ ಹೇಳಬಾರ್ದು. ಕೆಕೆ ಕೆಕೆ ಅಂದ್ಬಿಡ್ತದೆ, ಎಲ್ಲರಿಗೂ ಗೊತ್ತಾಗ್ಬಿಡುತ್ತೆ. ಹಂಗಾಗಿದೆ ಪರಿಸ್ಥಿತಿ. ತನ್ನದೇ ಸರ್ಕಾರ, ತಾವೇ ಸಮ್ಮಿಶ್ರ ಸರ್ಕಾರದ ಅವಧಿಯಲ್ಲಿ ತಾವೇ ಜಾತಿ ಜನಗಣತಿ ಮಾಡಿಸಿ, ಈಗ ಜಾತಿ ಜನಗಣತಿ ಮಾಡಿ ಈಗ ಹೇಗೆ ಪ್ಲೇಟ್ ಬದಲಿ ಮಾಡ್ತಾರಂತ ನೋಡಿ. ಇಲ್ಲಿ ನಡೆದಿರುವಂಥ ಜಾತಿ ಜನಗಣತಿ ಸಂಪೂರ್ಣವಾಗಿ ನಕಲಿ, ಇದು ಸುಳ್ಳಿದು, ಜನರನ್ನ ಮೂಖ ಮೂರ್ಖರನ್ನಾಗಿ ಮಾಡಿದ್ದಾರೆ ಇವರು ನಿತೀಶ್ ಕುಮಾರ್ ಅಂತ ಹೇಳ್ತಾರೆ. ಅವ್ರು ಮೂರ್ಖರನ್ನಾಗಿ ಮಾಡಿದ್ರೆ ನೀವು ಅದರ ಭಾಗ ಆಗಿದ್ದೀರಲ್ಲ ಅಂತ ಯಾರಾದರೂ ಇವ್ರಿಗೆ ಪ್ರಶ್ನೆ ಕೇಳಬೇಕು. ಕರ್ನಾಟಕದಲ್ಲಿ ಇವರು ಮುನ್ನೂರ ಅರವತ್ತು ಕೋಟಿ ರೂಪಾಯಿ ಖರ್ಚು ಮಾಡಿ ಸಿದ್ದರಾಮಯ್ಯನ ಸರ್ಕಾರದಲ್ಲಿ ಈ ಹಿಂದೆ ಜಾತಿ ಜನಗಣತಿ ಮಾಡಿಸಿದ್ರು. ಇವತ್ತವರೆಗೂ ರಿಪೋರ್ಟ್ ಬಿಡುಗಡೆ ಮಾಡ್ಲಿಕ್ಕೆ ಹಿಂದೆ ಮುಂದೆ ಮಾಡ್ತಾ ಇದ್ದಾರಲ್ಲ, ಯಾಕೆ ಅಂತ ರಾಹುಲ್ ಗಾಂಧಿ ಪ್ರಶ್ನೆ ಕೇಳಬೇಕು. ಅದನ್ನು ಯಾರು ಕೇಳೋದಿಲ್ಲ. ರಾಹುಲ್ ಗಾಂಧಿಗೆ ಮುಂದಿನ ವರ್ಷ ಬಿಹಾರದಲ್ಲಿ ಚುನಾವಣೆ ಇದೆ. ಚುನಾವಣೆಯಲ್ಲಿ ಹೇಗಾದರೂ ಮಾಡಿ ಒಂದಷ್ಟು ಹೆಚ್ಚಿನ ಸೀಟ್ ತೆಗೆಬೇಕು ತೆಗೆದುಕೊಳ್ಳಬೇಕು ಅಂತ ಇವರ ಧಾವಂತ. ಅಲ್ಲಿ ಎರಡಿದೆ, ಎರಡು ಸಂಕಲ್ಪ, ಇಬ್ಬರು, ಒಬ್ಬರು ತಾಯಿ, ಒಬ್ಬ ತಂದೆ. ತಂದೆ ಯಾರು? ಲಾಲು ಯಾದವ್, ಜೈಲಿನಿಂದ ಹೊರಗೆ ಬಂದ ಮನುಷ್ಯ, ಇವತ್ತಿಗೂ ಬೇಲ್ನಲ್ಲಿದ್ದಾರೆ. ಕಾರಣ ಕೇಳಿದ್ರೆ ಆರೋಗ್ಯದ ಕಾರಣವನ್ನು ತೋರಿಸ್ತಾ ಇದ್ದಾರೆ. ಆರಾಮಾಗಿ ಶಟ್ಲ್ ಆಡ್ಕೊಂಡಿದ್ದಾರೆ. ರಾಹುಲ್ ಗಾಂಧಿ ಜೊತೆ ಚಂಪಾರನ್ನು ಮಟನ್ ಮಾಡೋದು ಹೇಗೆ ಅಂತ ದಿಲ್ಲಿಯಲ್ಲಿ ಮಾಡಿ ವಿಡಿಯೋ ವೈರಲ್ ಮಾಡಿಸ್ತಾರೆ. ಅಂತ ಲಾಲು ಯಾದವ್ಗೆ ಮಗನನ್ನು ಮುಖ್ಯಮಂತ್ರಿ ಮಾಡಬೇಕು ಅನ್ನುವಂಥ ಹಪಹಪಿ ಧೃತರಾಷ್ಟ್ರ ಪ್ರೇಮ. Tejaswi Yadav ninth class fail, ಬಿಹಾರದ ಮುಖ್ಯಮಂತ್ರಿ ಆಗ್ಬೇಕಂತೆ, ಅದು ಅವರ ಕನಸು. ಯಾರ್ದು? ಲಾಲು ಯಾದವ್. ಈ ಕಡೆ ಒಬ್ಬ ತಾಯಿ ಇದ್ದಾರೆ, ಆ ತಾಯಿ ಸೋನಿಯಾ ಗಾಂಧಿ. ಆಕೆ ಕಳೆದ ಇಪ್ಪತ್ತೊಂದು ವರ್ಷದಿಂದ ಅವತ್ತಿಂದ ಇವತ್ತವರೆಗೂ ಮಗನ ಎರಡು ಸಾವಿರದ ನಾಲ್ಕರಿಂದ ಇವತ್ತಿವರೆಗೂ ಹೇಗಾದರೂ ಮಾಡಿ ತನ್ನ ಮಗನನ್ನು ಪ್ರಧಾನಮಂತ್ರಿ ಆಗಿ ಮಾಡಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಹೀಗಾಗಿ ಲಾಲು ಯಾದವ್ ಕುಟುಂಬದ ಜೊತೆ ಇವರ ಸಖ್ಯ. ಮೊನ್ನೆ ಕೂಡ ರಾಹುಲ್ ಗಾಂಧಿ ಲಾಲು ಯಾದವ್ ಕುಟುಂಬದ ಜೊತೆ ಹೋಗಿ ಫೋಟೋ ಎಲ್ಲ ತೆಗೆಸ್ಕೊಂಡ್ಬಂದರು. ಆದರೆ ಇವರು ಆಡಿದ ಮಾತುಗಳಿದಾವಲ್ಲ, ಆ ಮಾತುಗಳನ್ನು ಕೇಳಿದ್ರೆ ಇವರ ಮೈತ್ರಿ ಮುಂದುವರಿಯುತ್ತೋ ಇಲ್ಲೋ ಅನ್ನೋದು ಯಾರಿಗಾದರೂ ಅನುಮಾನ ಉಂಟಾಗತ್ತೆ. ಯಾಕೆ ಅಂತಂದರೆ ಕಳೆದ ಬಾರಿ ಎಪ್ಪತ್ತು ಸೀಟುಗಳನ್ನು ಕಾಂಗ್ರೆಸ್ಗೆ ಬಿಟ್ಟುಕೊಟ್ಟಿದ್ರು ಲಾಲು ಯಾದವ್ ಅವರು. ಅದಾದಮೇಲೆ ಫಲಿತಾಂಶ ಬಂದಾದಮೇಲೆ ಅತ್ಯಂತ ಹೆಚ್ಚು ಪಶ್ಚಾತ್ತಾಪ ಪಟ್ಟದ್ದೇ ಈ ನೈನ್ತ್ ಕ್ಲಾಸ್ ಫೇಲು.
ತೇಜಸ್ವಿ ಯಾದವ್. ಏನಂತ, ನಾವು ಕಾಂಗ್ರೆಸ್ಸಿಗೆ ಸೀಟ್ ಬಿಟ್ಟು ಕೊಡದೆ ಹೋದರೆ ನಾವೇ ಸರ್ಕಾರ ನಡೆಸ್ತಾ ಇದ್ವಿ ಅಂತ. ಇವರ ಟಾರ್ಗೆಟ್ ಯಾವುದು? ಮುಸಲ್ಮಾನರು ಮತ್ತು ದಲಿತರ ಓಟುಗಳು. ಕಾಂಗ್ರೆಸ್ ಜೊತೆ ನಾವು ಸಖ್ಯವನ್ನು ಮಾಡಿಕೊಂಡ್ರೆ ಮುಸಲ್ಮಾನ ಮತಗಳು ನಮಗೆ ಬರ್ತಾವೆ, ಇದು ಎರಡು ಇದ್ದೇ ಹೋದರೆ ಚಲಾಪಿಲ್ಲಿ ಆಗ್ತಾವೆ ಅಂತ ಇವರ ಆಲೋಚನೆ ಆಗಿತ್ತು. ಆದರೆ ಇವರಿಗೆ ಬರಬೇಕಾದಂಥ ಮತಗಳು ಬರಲಿಲ್ಲ. ಕಾಂಗ್ರೆಸ್ಸು ನಿರೀಕ್ಷಿತ ಯಶಸ್ಸನ್ನು ಕೊಡಲಿಲ್ಲ. ಹೇಗೆ ಜಮ್ಮು ಕಾಶ್ಮೀರದಲ್ಲಿ ಸೀಟುಗಳೇ ಬರಲಿಲ್ವೋ ಅದೇ ರೀತಿ ಇಲ್ಲಿಯೂ ಆಯಿತು. ಹೀಗಾಗಿ ಈ ಬಾರಿ ನಾವು ಕಾಂಗ್ರೆಸ್ಗೆ ಸೀಟುಗಳನ್ನು ಕೊಡೋದಿಲ್ಲ. ಲಾಲು ಯಾದವ್ ಸ್ಪಷ್ಟವಾಗಿ ಮೊನ್ನೆ ಒಂದು ಮಾತನ್ನು ಹೇಳ್ತಾರೆ. ಎರಡು ವಿಷಯಗಳನ್ನು ಹೇಳಿದರು ಅವರು. ಮೊದಲನೇದಾಗಿ, ಇನ್ನು ಮುಂದೆ ಇಂಡಿಯಾ ಅಲಯನ್ಸ್ ಅಂತ ಏನಾದರೂ ಇದ್ದರೆ ಅದು ಮಮತಾ ಬ್ಯಾನರ್ಜಿಯವರ ನೇತೃತ್ವದಲ್ಲಿ ನಡೆಯಬೇಕು ಅಂತ ಸ್ಪಷ್ಟವಾಗಿ ಹೇಳಿಬಿಟ್ರು. ಯಾರು ರಾಹುಲ್ ಗಾಂಧಿ ಪರವಾಗಿ ಬ್ಯಾಟಿಂಗ್ ಆಡ್ತಾ ಇದ್ರು ಲಾಲು ಯಾದವ್ ಈ ಮಾತನ್ನು ಹೇಳ್ತಾ ಇದ್ದಾರೆ. ಈಗ ಸೋನಿಯಾ ಗಾಂಧಿ ಈ ದೇಶದ ಪ್ರಧಾನಮಂತ್ರಿ ಆಗಬೇಕು ಅಂತ ಮೊಟ್ಟ ಮೊದಲು ಧ್ವನಿಯನ್ನು ಎತ್ತಿದ್ದು ಯಾರು ಹೇಳ್ರಿ ಈ ದೇಶದಲ್ಲಿ? ಇದೇ ಲಾಲು ಯಾದವ್ ಹೇಳಿದ್ದು, ಸೋನಿಯಾ ಗಾಂಧಿ ಈ ದೇಶದ ಪ್ರೈಮ್ ಮಿನಿಸ್ಟರ್ ಆಗಬೇಕು ಅಂತಂದ್ರೆ ಯಾವ ಮಟ್ಟಿನ ಗುಲಾಮಗಿರಿ ಇವ್ರದ್ದೆಲ್ಲ ನೋಡಿ. ಆಮೇಲೆ ಈಗ ರಾಹುಲ್ ಗಾಂಧಿ ಎಲ್ಲಿ ಚುನಾವಣೆಯಲ್ಲಿ ಹೆಚ್ಚಿನ ಸೀಟುಗಳನ್ನು ತೆಗೆದುಕೊಂಡು ತಮ್ಮ ಸರ್ಕಾರ ಬರಲಿಕ್ಕೆ ತೊಂದರೆ ಆಗತ್ತೋ ಅನ್ನುವಂಥ ಕಾರಣಕ್ಕೋಸ್ಕರ ಇಂಡಿಯಾ ಅಲಯನ್ಸ್ ಅನ್ನೋದು ಕೇವಲ ಲೋಕಸಭಾ ಚುನಾವಣೆಗೆ, ರಾಜ್ಯದ ಚುನಾವಣೆಗಳು ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಆಯಾ ರಾಜ್ಯಗಳಲ್ಲಿರುವಂಥ ಪ್ರಾದೇಶಿಕ ಪಕ್ಷಗಳೇ ನೋಡ್ಕೋಬೇಕು, ಅದು ಯಾವುದೇ ಇಂಡಿಯಾ ಅಲಯನ್ಸ್ ಅನ್ನು ಲೆಕ್ಕ ಇಲ್ಲ ಅಂತ ಇದೇ ಲಾಲು ಯಾದವ್ ಹೇಳಿದ್ದಾರೆ. ಅಲ್ಲಿಗೆ ಒಂದು ವಿಷಯ ಸ್ಪಷ್ಟ ಏನು, ರಾಹುಲ್ ಗಾಂಧಿ ಈ ರೀತಿ ಪಾಟ್ನಾಗೆ ಹೋಗಿ ಅಲದರೂ ಕೂಡ ಸೀಟುಗಳನ್ನು ಮಾತ್ರ ಈಗ ಲಾಲು ಯಾದವ್ ಆಗಲಿ ತೇಜಸ್ವಿ ಯಾದವ್ ಆಗಲಿ ಕಾಂಗ್ರೆಸ್ಸಿಗೆ ಕೊಡೋದಿಲ್ಲ. ಅವರು ಕೊಟ್ಟಷ್ಟು ಭಿಕ್ಷೆಯನ್ನು ತಗೊಳ್ಕೊಂಡ್ರೆ ಲಾಲು ಯಾದವ್ ಅವರ ಮೈತ್ರಿಕೂಟ ಇರುತ್ತೆ, ಇಲ್ಲದೆ ಹೋದರೆ ಕಾಂಗ್ರೆಸ್ ಅನ್ನೋದು ಅಡ್ರೆಸ್ಗೆ ಇರೋದಿಲ್ಲ. ಆದರೆ ಪ್ರಶ್ನೆ ಅದಲ್ಲ, ಪ್ರಶ್ನೆ ಏನು, ರಾಹುಲ್ ಗಾಂಧಿಗೆ ಸ್ಪಷ್ಟವಾದಂಥ ನಿಲುವು ಇಲ್ಲದೆ ಇರುವ ವಿಚಾರವನ್ನು ತಮಗೆ ಹೇಳಬೇಕಾಗಿತ್ತು. ಯಾವ ಜಾತಿ ಜನಗಣತಿ ಅಂತ ಹೇಳ್ತಾ ಇದ್ದಾರೋ ಅದೇ ಜಾತಿ ಜನಗಣತಿ ಮಾಡಿದ ರಾಜ್ಯದಲ್ಲಿ ಅದನ್ನೇ ನಕಲಿ ಅಂತ ಹೇಳ್ತಾರೆ. ಇದರ ಮೂಲಕ ಜನರನ್ನು ಮೂರ್ಖರನ್ನಾಗಿ ಮಾಡಿ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಮತ್ತು ಇವರು ಮಾಡ್ತಾ ಇರೋ ಕೆಲಸ ಏನು? ಇವರು ಅದೇ ಮೂರ್ಖತ ಮೂರ್ಖರನ್ನಾಗಿ ಮಾಡುವ ಕೆಲಸವನ್ನೇ ಇವತ್ತು ಮಾಡ್ತಾ ಇರೋದಲ್ವಾ? ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.